Hello guys, welcome back to my YouTube channel. So ಹತ್ತತ್ರ ಲೀಗ್ ಮ್ಯಾಚಸ್ಗಳೆಲ್ಲ ಮುಗಿಯಕ್ಕೆ ಬಂದು I P ಎಲ್ನಲ್ಲಿ, ಬಟ್ ಇನ್ನೂ ಕೂಡ ಕ್ಲಾರಿಟಿ ಸಿಕ್ಕಿಲ್ಲ ನಮಗೆ ಟಾಪ್ ಟೂ ಯಾರು ಫಿನಿಶ್ ಮಾಡ್ತಾರೆ ಅಂದ್ಕೊಂಡು. ರೀಸನ್ ಇಷ್ಟೇ, ಪ್ಲೇ ಆಫ್ ಜರ್ನಿಯಿಂದ ಔಟ್ ಆಗಿರೋ ಟೀಮ್ಗಳು ಪ್ಲೇ ಆಫ್ಗೆ ರೀಚ್ ಆಗಿರೋ ಟೀಮ್ಗಳನ್ನ ಕಾಲು ಹಿಡ್ಕೊಂಡು ಎಳಿತಾ ಇದ್ದಾರೆ. ಸೊ ಮೊನ್ನೆ ನಮ್ಮ ಆರ್ ಸಿ ಬಿ ಮೇಲೆ ಎಸ್ ಆರ್ ಎಚ್ ಅವ್ರು ಗೆದ್ದರು. ಸೊ ನಿನ್ನೆ ಪಂಜಾಬ್ ಮೇಲೆ ಡಿ ಸಿ ಗೆದ್ದರು. ಇವತ್ತು ಚೆನ್ನೈ ಮತ್ತು ಜಿ ಟಿ ಇದೆ. ಸೊ ಎಲ್ಲರ ಎಕ್ಸ್ಪೆಕ್ಟೇಷನ್, ಆರ್ ಸಿ ಬಿಯ ಫ್ಯಾನ್ಸ್ಗಳ ಎಕ್ಸ್ಪೆಕ್ಟೇಷನ್ ಚೆನ್ನೈ ಗೆಲ್ಲಬೇಕು ಅಂತ, ಜಿ ಟಿ ಸೋಲ್ಬೇಕು ಅಂತ. ಇಡೀ ಹಿಸ್ಟ್ರಿಲಿ, ಅಂದರೆ ಏಯ್ಟೀನ್ ಸೀಸನ್ I P L ಹಿಸ್ಟ್ರಿಲಿ C S K, ಸಾರಿ, ನಮ್ಮ ಆರ್ ಸಿ ಬಿ ಫ್ಯಾನ್ಸ್ಗಳು ಸಿ ಎಸ್ ಕೆ ಗೆಲ್ಲಲಿ ಅಂತ ಇದೇ ಫಸ್ಟ್ ಟೈಮ್ ಹೇಳ್ತಾ ಇರೋದು. ಆ್ಯಂಡ್ ಸಿ ಎಸ್ ಕೆ ಫ್ಯಾನ್ಸ್ಗಳು ಸಿ ಎಸ್ ಕೆ ಸೋಲ್ಬೇಕು ಇವತ್ತು ಅಂತ ಅನ್ಕೊಳ್ತಾ ಇರ್ತಾರೆ. ಏನಕ್ಕೆ ಅಂತ ಹೇಳಿದ್ರೆ, ಸಿ ಎಸ್ ಕೆ ಏನಾದ್ರು ಗೆದ್ದರೆ ಆರ್ ಸಿ ಬಿಗೆ ಚಾನ್ಸ್ ಐತೆ ಟಾಪ್ ಟು ಹೋಗೋಕ್ಕೆ. ಸಿ ಎಸ್ ಕೆ ಸೋತ್ರೆ ಆರ್ ಸಿ ಬಿಗೆ ಚಾನ್ಸ್ ಇರೋಲ್ಲ. ಅಷ್ಟೇ ರೀಸನು. ಇವತ್ತು ಆರ್ ಸಿ ಬಿ ಫ್ಯಾನ್ಸ್ಗಳೆಲ್ಲ ಜಪ ಮಾಡ್ತಾ ಇರ್ತಾರೆ ಸಿ ಎಸ್ ಕೆ ಗೆಲ್ಲಿ ಅಂದ್ಕೊಂಡು. ಸಿ ಎಸ್ ಕೆ ಫ್ಯಾನ್ಸ್ಗಳೆಲ್ಲ ಜಪ ಮಾಡ್ಕೊಂಡಿರ್ತಾರೆ ಸಿ ಎಸ್ ಕೆ ಇವತ್ತು ಸೋಲ್ಲಿ ಅಂದ್ಕೊಂಡು. ಸೊ ಇನ್ನೂ ಕೂಡ ಕ್ಲಾರಿಟಿ ಸಿಗಿಲ್ಲ. ನೋಡೋಣ ಏನಾಗುತ್ತೆ ಇವತ್ತು ಮ್ಯಾಚಸಲ್ಲಿ ಅಂತ. ಇವತ್ತು ಒಂದು ಕ್ಲಾರಿಟಿ ಸಿಗುತ್ತೆ ಜಿ ಟಿ ಮತ್ತು C S K C S K match ಆದಮೇಲೆ. ಅಟ್ಲೀಸ್ಟ್ ಒಂದು ಫಿಫ್ಟಿ ಪರ್ಸೆಂಟ್ ಆದರೂ ಒಂದು ಕ್ಲಾರಿಟಿ ಸಿಗುತ್ತೆ, ಯಾರು ಒಂದು ಟಾಪ್ ಟೂಲಿ ನಿಂತ್ಕೊಳ್ತಾರೆ ಅಂತ. ನೋಡೋಣ ಏನಾಗುತ್ತೆ ಇವತ್ತು ಮ್ಯಾಚಲ್ಲಿ. Thank you for watching.